ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನ ಮತ್ತು ವಿಶ್ವ ಗ್ರಾಹಕ ಹಕ್ಕುಗಳ ದಿನ ಈ ಎರಡು ಅಂಶಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ಎರಡು ದಿನಗಳು ಬಹಳ ಪ್ರಮುಖವಾಗಿರುವಂತಹ ದಿನಗಳಾಗಿರುವಂತದ್ದಾಗಿದೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಎರಡು ದಿನಗಳಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ತಿಳಿದುಕೊಂಡಿರಬೇಕಾಗಿರುವಂತದ್ದು, ಪರೀಕ್ಷೆಯಲ್ಲಿ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆಗಳು ಸಹ ಆಗಿರುವಂತದ್ದಾಗಿದೆ. ಮೊದಲನೇದಾಗಿ ವಿಶ್ವ ಅಥವಾ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ, ಇದನ್ನು ಯಾವಾಗ ಆಚರಿಸಲಾಗ್ತದೆ ಅಂತ ಹೇಳಿದಾಗ ಡಿಸೆಂಬರ್ ಹತ್ತರಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ ಅಥವಾ ವಿಶ್ವ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸಲಾಗುವಂತದ್ದಾಗಿದೆ. ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ತನ್ನ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನ ಅಂಗೀಕರಿಸಿತು. ಯಾವ ದಿನ ಅಂದ್ರೆ ಡಿಸೆಂಬರ್ ಹತ್ತು, ಈ ದಿನದಂದು ಅಂಗೀಕರಿಸಿರುವಂತದ್ದು ಆಗಿದೆ. ಆದ್ದರಿಂದ ಪ್ರತಿ ವರ್ಷ ಡಿಸೆಂಬರ್ ಹತ್ತರಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತದೆ. ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ವಿಶ್ವಸಂಸ್ಥೆಯು ಈ ಒಂದು ಹಕ್ಕುಗಳನ್ನು ಅಂಗೀಕರಿಸಿರುವ ಕಾರಣಕ್ಕೋಸ್ಕರ ಇದನ್ನ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡಲಾಗುವಂತದ್ದಾಗಿರ್ತದೆ. ಇದೇ ಒಂದು ಸಂದರ್ಭದಲ್ಲಿ ಎರಡು ಮಹಾಯುದ್ಧಗಳು ಜಗತ್ತಿನಲ್ಲಿ ನಡೆದಿರುವಂತದ್ದಾಗಿದೆ. ಈ ಒಂದು ಯುದ್ಧಗಳು ನಡೆದಾದ ನಂತರ ಸರ್ವಾಧಿಕಾರಿಗಳ ಕ್ರೋಧ ನೀತಿಯೇ ಮತ್ತು ಜನರಿಗೆ ಅನೇಕ ಆಸ್ತಿ ಪಾಸ್ತಿ ಪ್ರಾಣ ಹಾನಿಗಳು ತುತ್ತಾಗಿರುವಂತದ್ದು ಕಾಣುವಂತದ್ದಾಗಿರ್ತದೆ. ಲಕ್ಷಾಂತರ ಜನರ ಒಂದು ಮಾರಣ ಹೋಮ ಈ ಒಂದು ಸನ್ನಿವೇಶದಲ್ಲಿ ನಡೆದಿರುವಂತದ್ದು. ಇಂಥ ಒಂದು ಹಿಂಸಾತ್ಮಕ ಸನ್ನಿವೇಶದಲ್ಲಿ ಈ ಒಂದು ಜನತೆಯ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನ ಕ್ರೂರವಾಗಿ ದಮನ ಮಾಡಲಾಗಿರುವಂತದ್ದಾಗಿತ್ತು. ಅವುಗಳನ್ನು ರಕ್ಷಿಸುವುದಕ್ಕಾಗಿ ಇದರ ವ್ಯತಿರಿಕ್ತವಾಗಿ ಸ್ಥಾಪಿತಗೊಂಡಿರುವಂತಹ ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ತನ್ನ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ಒಂದು ಘೋಷಣೆಯನ್ನು ಅಂಗೀಕರಿಸಿರುವಂತದ್ದಾಗಿದೆ. ಹಾಗಾಗಿ ಈ ದಿನ ಡಿಸೆಂಬರ್ ಹತ್ತರ ದಿನವನ್ನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡಲಾಗುವಂತದ್ದಾಗಿದೆ. ಇನ್ನೂ ಒಂದು ಪ್ರಮುಖವಾಗಿರುವಂತಹ ದಿನ ಅಂದಾಗ ವಿಶ್ವ ಗ್ರಾಹಕ ಹಕ್ಕುಗಳ ದಿನ. ಗ್ರಾಹಕರಿಗೆ ಹಕ್ಕುಗಳನ್ನು ಕೊಟ್ಟಿರುವಂತದ್ದಾಗಿದೆ. ಈ ಒಂದು ದಿನ ಸಹ ಬಹಳ ಪ್ರಮುಖವಾಗಿರುವಂತಹ ದಿನವಾಗಿರುವಂತದ್ದು. ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡಲಾಗುವಂತದ್ದಾಗಿದೆ. ಮಾರ್ಚ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೆರಡರಂದು ಅಂದಿನ ಅಮೆರಿಕಾದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಅವರು ಅಲ್ಲಿನ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕವನ್ನು ಅಂಗೀಕರಿಸಿದರು. ನಾಲ್ಕು ಹಕ್ಕುಗಳನ್ನು ಗಮನಿಸಿ: ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ. ಈ ನಾಲ್ಕು ಹಕ್ಕುಗಳ ನೀಡುವಂತ ವಿಧೇಯಕವನ್ನು ಆ ಸಾವಿರದ ಒಂಬೈನೂರ ಅರವತ್ತೆರಡು ಮಾರ್ಚ್ ಹದಿನೈದರಂದು ಅಂಗೀಕರಿಸಿದರು. ಈ ಅಂಗೀಕರಿಸಿರುವಂತ ದಿನ ಪ್ರತಿ ವರ್ಷ ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡಲಾಗುವಂಥದ್ದು ಆಗಿದೆ. ಹೀಗೆ ಈ ಎರಡು ಪ್ರಮುಖ ದಿನಗಳಿಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ವಿಶ್ವ ಮಾನವ ಹಕ್ಕುಗಳ ದಿನ, ವಿಶ್ವ ಗ್ರಾಹಕರ ಹಕ್ಕುಗಳ ದಿನ. ಈ ಎರಡರಲ್ಲಿ ಒಂದು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುವಂತ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೇಳುವಂತ ಸಾಧ್ಯತೆ ಇರುವಂತ ಪ್ರಶ್ನೆ ಸಹ ಆಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.